ನೋಡಿ ಫ್ರೆಂಡ್ಸ್, ನಿಮಗೊಂದು ಬ್ಯೂಟಿಫುಲ್ ಪ್ಲೇಸ್ನ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ, ಇದು ಸ್ಟಾರ್ಟಿಂಗು ಈಗ ತೋರಿಸ್ತಿದ್ದೀನಿ ನೋಡಿ. ನದಿ ಅಲ್ಲಿ ನೋಡಿ, ಆ ಪ್ಲೇಸಲ್ಲಿ ಕಬ್ಬಿಣದ್ದು ಏನು ಗಣಿಗಾರಿಕೆ ಮಾಡಿದ್ದಾರೆ ನೋಡಿ, ಅದೇ ಪ್ಲೇಸ್ ಇಲ್ಲಿಗೆ ಸ್ವಲ್ಪ ಕಾಣಿಸ್ತಿದೆ. ನಂತರ ಅಲ್ಲಿ ತುದಿಯಲ್ಲಿ ಆ ಪ್ಲೇಸ್, ಅಲ್ಲಿ ಎಲ್ಲ ಅದಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ರೋಡ್ ಇದ್ದದೆಲ್ಲ ಕಾಣಿಸ್ತಿದೆ ಅಲ್ಲಿ ಮೇಲ್ಗಡೆ ನದಿ. ಓ ಮೇ ಬಿ ಇದು ಇದು ನೋಡಿ, ಈ ಬ್ರಿಡ್ಜ್ ಏನಿದೆ, ಈ ನದಿ ಇಲ್ಲಿಗೆ ಹೋಗಿ ಅದಕ್ಕೆ ಟಚ್ ಆಗ್ತದೆ, ಆ ನದಿ ಆ ಕಡೆಯಿಂದ ಬಂದು ಇದಕ್ಕೆ ಟಚ್ ಆಗ್ತದೆ. ಇಲ್ಲಿಂದ ಒಂದು ನದಿಯಾಗಿ, ಇಲ್ಲಿಂದ ಮುಂದಕ್ಕೆ ಒಂದು ನದಿಯಾಗಿ ಹರಿಯ ಹರಿತಿರೋದು. ಒಳ್ಳೆ ಪ್ಲೇಸ್, ಸಖತ್ತಾಗಿದೆ. ಎಷ್ಟು ಕ್ಲೀನ್ ಆಗಿದೆ ನೀರು, ವೆದರ್ ನೋಡಿ ಯಾವ ರೀತಿ ಇದೆ, ನಂತರ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಏನ್ ಪ್ಲೇಸ್ ಇದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಪ್ಲೇಸ್. ಈ ರೋಡಿಗೂ ಆ ಕಡೆ ಈ ಕಡೆ ಗ್ರೀನರಿ ಇರೋದಕ್ಕೂ ಎಷ್ಟೇ ಬೇಜಾರಾಗಿದ್ರು ಈ ಸೀನ್ಗಳನ್ನ ನೋಡಿದಾಗ ಮೈಂಡ್ ಫುಲ್ ಫ್ರೆಶ್ ಆಗ್ಬಿಡುತ್ತೆ. ಏನ್ ಬೇಜಾರಿದ್ರು ಕಳ್ದೋಗ್ಬಿಡುತ್ತೆ. ಸೊ ಅದಕ್ಕೆ ಹೇಳೋದು, ಇಂಥ ಪ್ಲೇಸ್ಗಳನ್ನ ವಿಸಿಟ್ ಮಾಡಿ ನೋಡ್ಕೊಂಡೋಗಿ. ಗ್ರೀನರಿಯಿಂದನೇ ಮನ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ನೋಡಿ. ನಾನು ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ಗೆ ಹೇಳ್ಬೇಕು ಅನಿಸ್ತಿದೆ, ಹೇಳ್ತಿದ್ದೇನೆ. ನಿಮಗೆ ಯಾವ್ದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಪ್ರಕೃತಿ ಸೌಂದರ್ಯದಿಂದ ನೂರಕ್ಕೆ ನೂರರಷ್ಟು ನೂರಕ್ಕೆ ನೂರರಷ್ಟು ನಿಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಅದಕ್ಕೆ ನಾವು ಮೊದ್ಲೆಲ್ಲ ಟ್ರಿಪ್ ಹೋಗ್ತಾ ಇದ್ವಿ. ಇವಾಗ ಡ್ಯೂಟಿ ಬಿಸಿ ಇರೋದ್ರಿಂದ ನಮಗೆ ಟ್ರಿಪ್ಪು ಅದು ಇದು ಎಲ್ಲ ಕಮ್ಮಿ ಆಗೋಯ್ತು. ಇವಾಗ ಹೆಂಗು ನಾನು ಗಾಡಿಯಲ್ಲಿ ಆಚೆ ಈಚೆ ತಿರುಗಾಡೋದ್ರಿಂದ ಈ ಕ್ಯಾಮ್ರಾ ತಗೊಂಡು ವ್ಲಾಗ್ ಮಾಡ್ಕೊಂಡು ಹೇಗೋ ಯೂಟ್ಯೂಬ್ ಚಾನಲ್ ಮಾಡ್ಕೋಬಹುದು ಅನ್ನೋ ಮೈಂಡ್ ಸೆಟ್ ಇಂದ ನಾನು ಈ ಕ್ಯಾಮ್ರಾ ತರಿಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಅಷ್ಟು ಬಿಟ್ರೆ ಮತ್ತೆ ನಮಗೆ ಇಷ್ಟೆಲ್ಲ ಫ್ರೀಯಾಗಿ ತಿರುಗಾಡ್ಲಿಕ್ಕೆ ಆಗ್ತದೆ ಅನ್ನೋದೆಲ್ಲ ನಾನು ಅಂದ್ಕೊಂಡಿರ್ಲಿಲ್ಲ. ಸೊ ಹೆಂಗು ನಾನು ಒಂದ್ ಸೈಟಿಗೆ ಹೋಗ್ಬೇಕು ಅಂತ ಹೇಳಿದ್ರು ಆ ಬೈಕ್ ನಲ್ಲಿ ಸುತ್ತಾಡ್ಬೇಕು, ಏನಾದ್ರೂ ಒಂದು ಏನಾದ್ರೂ ಒಂದು ವಿಷಯನ ಹಂಚ್ಕೊಳ್ಳುವ ಅನ್ನೋ ಕಾನ್ಸೆಪ್ಟ್ ಇಂದ ನಾನು ಈ ಕ್ಯಾಮ್ರಾ ತಗೊಂಡು ನಾನು ವ್ಲಾಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಬಟ್ ಪ್ಲಾನ್ ಇತ್ತು ನನಗೆ ಮೊದ್ಲೇ ಕ್ಯಾಮ್ರಾ ತಗೊಂಡು ನಾನೊಬ್ಬ ವ್ಲಾಗರ್ ಆಗ್ಬೇಕು ಅಂತ ಹೇಳಿ ಪ್ಲಾನ್ ಇತ್ತು. ನಾನು ಮೊದ್ಲೇ ಹೇಳಿದೀನಿ, ನನಗೆ dv in Kannada ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ಅದಕ್ಕಾಗಿ ನೋಡಿ ಅವರು dv in Kannada ಅಂತ ಹೇಳ್ಬಿಟ್ಟು ನಾನು BM in Kannada ಅಂತ ಹೇಳ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನಾನು ನೇಮ್ ಇಟ್ಕೊಂಡಿದ್ದು. ಬೆಳಿಗ್ಗೆ ಎದ್ದ ತಕ್ಷಣ ಆ ವ್ಲಾಗ್ ನ ನೋಡ್ಬಿಟ್ಟು ನಾನು ಆ ಎದ್ದೇಳ್ತಾ ಇದ್ದೆ ಇದು. ಸೊ ಅವಾಗಿಂದ ನನಗೆ ಆ ಡಿ ವಿ ಅವ್ರ ಮೇಲೆ ತುಂಬಾ ಅಭಿಮಾನ ಬಂದದ್ದು. ಸೊ ಹಾಗೆ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೋಬೇಕು, ವ್ಲಾಗ್ ಮಾಡ್ಬೇಕು ಅನ್ನೋದು ಒಂದು ತಲೆಯಲ್ಲಿತ್ತು. ಸೊ ಇವಾಗ ಮಾಡಿದ್ದೇನೆ. ಆ ನಿಮ್ ಮುಂದೆ ಅದೇ ರೀತಿ ಆ ವಿಡಿಯೋಗಳನ್ನ ಏನಿದೆ ಏನು ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ ಅದನ್ನ ನಾನು ನಿಮ್ ಮುಂದೆ ಇಡ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಿಗೊಂದು ಸಪೋರ್ಟ್ ಅನ್ನೋದು ಸಿಗುತ್ತೆ. ನೀವು ಜಸ್ಟ್ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನಿಮ್ ಕಡೆಯಿಂದ ನಾವು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಮಾಡುವ ಒಂದು ವಿಡಿಯೋಗೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ ಇಂದ ಪ್ರೋತ್ಸಾಹ ಅನ್ನೋದು ಸಿಗುತ್ತೆ. ನಾವು ಇಷ್ಟು ಖರ್ಚು ಮಾಡಿ ನಾವು ಆ ಕಡೆ ಸುತ್ತಾಡಿದಿಕ್ಕು ನಾವು ಕೇಳೋದು ಒಂದೇ ಒಂದು ಸಬ್ಸ್ಕ್ರೈಬು, ಶೇರು, ಕಮೆಂಟು, ಲೈಕ್. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ, ಅದ್ರಲ್ಲೇನೂ ಇಲ್ಲ. ಆ, ನಿಮಗೆ ಅವರವರ ಅನುಭವ ಅನಿಸಿಕೆಯನ್ನು ಅವ್ರು ಹೇಗೆ ಹೇಗ್ ಬೇಕಾದ್ರೂ ವ್ಯಕ್ತಪಡಿಸ್ಕೋಬಹುದಲ್ವಾ. ಸೊ ಎಲ್ರು ಆ ಲೈಕೇ ಮಾಡಿ, ಡಿಸ್ಲೈಕ್ ಮಾಡಬೇಡಿ ಅನ್ನೋದನ್ನ ಯಾರಿಗೂ ಹೇಳುದಿಲ್ಲ. ಯಾವ ವಿಡಿಯೋಗೆ ನಮಗೆ ಡಿಸ್ಲೈಕ್ ಬರುತ್ತೋ ಆ ವಿಡಿಯೋ ನಮಗೆ ವೀಕ್ಷಕರಿಗೆ ನಿಮಗೆ ಇಷ್ಟ ಆಗಿಲ್ಲ ಅನ್ನೋದನ್ನ ತಿಳ್ಕೊಬಹುದಷ್ಟೇ. ಸೊ ಹಾಗಾಗಿ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ನಾವು ಮಾಡೋ ವಿಡಿಯೋಗೆ ನಮಗೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಆ ಕಾನ್ಸೆಪ್ಟ್ ನ ನಾವು ಅಂದ್ರೆ ಒಂದು ಕಂಟೆಂಟ್ ನ ನಾವು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ನಮಗೊಂದು ಆ ಒಂದು ಮೆಂಟಲಿ ಪ್ರಿಪೇರ್ ಆಗಿಬಿಡ್ತೀವಿ ನಾವು. ಇಂಥ ವಿಡಿಯೋಗೆ ಇಷ್ಟು ವ್ಯೂಸ್ ಬಂದಿದೆ, ಇಷ್ಟು ಲೈಕ್ಸ್ ಬಂದಿದೆ ಅಂತ ಗೊತ್ತಾದಾಗ, ಓ ಓಕೆ, ಇಂಥ ವಿಡಿಯೋನ ವ್ಯೂವರ್ಸ್ ನೋಡ್ತಿದ್ದಾರೆ, ಇಂಥ ವಿಡಿಯೋ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಮ ಮೈಂಡ್ ಸೆಟ್ ಬಂದಿರುತ್ತೆ. ನಂತರ ಅಂಥದ್ದೇ ವಿಡಿಯೋ ಮಾಡ್ಲಿಕ್ಕೆ ನಾವು ಮುಂದೆ ಯೋಚನೆ ಮಾಡ್ತೀವಿ ಆ ರೀತಿ. ಸೊ ಹಾಗಾಗಿ ಮತ್ತೆ ನಿಮಗೆ ಯಾವ್ದಾದ್ರು ಪ್ಲೇಸ್ ನ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ಹೇಳಿ ನಿಮಗೆ ಏನಾದ್ರು ಅನ್ಸಿದ್ರೆ ಹೇಳಿ, ಅಂತ ಪ್ಲೇಸ್ ನ ನಾವು ಹೋಗ್ಬಿಟ್ಟು ನಮ್ ಕೈಯಲ್ಲಿ ಆದಷ್ಟು ಅಂತ ಪ್ಲೇಸ್ ನ ನಾವು ಎಕ್ಸ್ಪ್ಲೋರ್ ಮಾಡ್ಬಿಡ್ತೀವಿ. ಸೊ ಹಾರ್ನ್ ಹೊಡಿತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಹಾ?
ಬ್ಯಾಗ್ ಫುಲ್ ಜಾರ್ಕೊಂಡು.
ಏನಾಯ್ತು ಅಂದ? ಓ ಫ್ರೆಂಡ್ಸ್, ಬ್ಯಾಗ್ ಜಾರಿದೆಯಂತೆ, ನೋಡುವ ಎಷ್ಟು ಜಾರಿದೆ ಗೊತ್ತಿಲ್ಲ. ಪುಣ್ಯಕ್ಕೆ ಅವ್ರು ಹಿಂದೆ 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 ಎದ್ದಿದ್ರಿಂದ ಆಯ್ತು. ಓ ಓ
ನಾನು ನಿಂಗೆ ಅಂತ ಹೇಳಿದ್ನಲ್ಲ.
ಅಲ್ಲಿ ಒಂದಣ್ಣ ಒಂದು ಪ್ಲೇಸ್ ಇತ್ತಣ್ಣ, ಹಿಂಗೆ ಗುಡ್ಡನ ಹಿಂಗೆ ಲೈನ್ ಲೈನ್ ಮಾಡಿ K Y C N something ಏನೋ ಬರ್ದಿದ್ರು.
ಹಾ, ಬಸ್ ಸ್ಟ್ಯಾಂಡ್ ಲೆಕ್ಕ.
ತುಯಾರ ಬೋದ. ಹಾ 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 ಹಾ. ನಾನು ಅಲ್ಲಿ ಹೋಗ್ಬಿಟ್ಟು ಬರ್ಬೇಕಂತ ನೀವಿಲ್ಲ.
ಓಲ್ಪಲ್ಲ ಅದು ಸಾಧಾರಣ ಮರಣ ಹವೆ ತುಂಬಾ ಬೆಟ್ಟ ಕೊರದು ನಾವು ಬರತ್ತಿರ್ತೇವೆ.
ಹ್ಮ್ ಹ್ಮ್ ಹಾ, ಫಾರೆಸ್ಟ್ ಅಂದ್ರೆ ಹುಲ್ಲು ಒಣಗಿರ್ತದಲ್ಲಣ್ಣ ಆ ಟೈಮಲ್ಲಿ. ಇಲ್ಲಿ ಏನಾದ್ರು ಸಾವು ಅದು ಏನಾದ್ರು ಉಂಬ್ಳ ಗಿಂಬ್ಳ ಇತ್ತು ಮಾರ್ರೆ ಕರ್ಮ. ನಾನು ಇವಾಗ ಬರ್ಬೇಕಾದ್ರೆ ಆರಿಸ್ಕೊಂಡ್ ಬಂದಿದ್ದು, ಹಂಗಾಗಿ ಹಂಗಾಗಿ ಜಾರಿರೋದು ಇದು. ಅಲ್ಲ, ಕೆಳಗೆ ಬಿದ್ದಿದ್ದಿದ್ರು ನಾನ್ ಬೀಳ್ತಿದ್ದೆ ಗಾಡಿಯಿಂದ. ನೀವು ನೋಡಿದ್ರಿಂದ ಆಯ್ತು, ಇಲ್ಲಾಂದ್ರೆ ಬೇರೆ ಯಾರಾದ್ರೂ ನೋಡಿ ಹೇಳ್ಬೇಕಿತ್ತು ನನಗೆ. ಚೆಕ್ ಮಾಡಿದ್ದೆ ಎಂತ ಸಾವಣ. ಇವಾಗ ಗೋಪ್ರೋ ಗೋಪ್ರೋ ಮೊದಲು ಗೋಪ್ರೋ ಅಂತ ಇತ್ತಲ್ಲ, ಗೋಪ್ರೋಗೆ ಒಳ್ಳೆ ಕಾಂಪಿಟೇಷನ್ ಕೊಡ್ತೀವಿ ಕ್ಯಾಮ್ರಾ. ನೋಡಿ ಫ್ರೆಂಡ್ಸ್, ಈ ಬೆಟ್ಟಗಳಿಗೆಲ್ಲ ಮೋಡಗಳು ಆ ಈ ಬೆಟ್ಟನ ತಬ್ಬಿಕೊಂಡು ನಿಂತಾಗ ಯಾವ ರೀತಿ ಕಾಣಿಸುತ್ತೆ. ಇದು ನೋಡಿ ಫ್ರೆಂಡ್ಸ್, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಬೋರ್ಡ್ ಹಿಂದ್ಗಡೆ ಇತ್ತು, ಬೋರ್ಡ್ ತೋರ್ಸಕ್ಕೆ ಆಗ್ಲಿಲ್ಲ. ಎಂತಾಯ್ತು ಅಲ್ಲಿ? ಇದು ರಾಷ್ಟ್ರೀಯ ಉದ್ಯಾನವನ ಅಂತ ಅಲ್ಲಿ ತೋರಿಸ್ತಾ, ಅದಕ್ಕೆ ಸ್ಲೋ ಮಾಡಿದ್ ನಾನು. ಬನ್ನಿ, ಇದೆ ನೋಡಿ ಫ್ರೆಂಡ್ಸ್, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಕರ್ನಾಟಕದ ಹಸಿರ ಗರಿಮೆ.
ಫ್ರೆಂಡ್ಸ್, ನಿಮಗೆ ಕುದುರೆಮುಖ ಅಂದಾಗ ನಿಮಗೆ ಏನೆಲ್ಲ ನೆನಪಾಗುತ್ತೆ ಅಂದ್ರೆ ಎಲ್ಲಿದ್ ಯಾವ ಪ್ಲೇಸ್ಗಳು ನಿಮಗೆ ನೆನಪಾಗುತ್ತೆ ಅನ್ನೋದನ್ನೊಂದು ಕಮೆಂಟ್ ಮಾಡಿ. ನನಗ್ ನೋಡಿ ಇವಾಗ ಕುದುರೆಮುಖ ಅಂದಿದ ತಕ್ಷಣ ನನಗೆ ಅದೇ, ನಾನು ಇವಾಗ ಅದೇನೋ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿದೆ ಅಂದ್ರೆ ಆ, ಹಳೆ ಪಾಳ್ ಬಿದ್ದ ಬಿಲ್ಡಿಂಗ್ ಗಳಿದಾವೆ ನೋಡಿ, ನನಗೆ ಅದೇ ಮೈಂಡಿಗೆ ಬರೋದು. ಕುದುರೆಮುಖ ವ್ಯೂ ಪಾಯಿಂಟ್ ಅದೆಲ್ಲ ಯಾವ್ದು ನನಗೆ ಆ, ಇದಾಗುದಿಲ್ಲ. ಆ, ಇನ್ನು ಎಂಬತ್ತೆರಡು ಕಿಲೋಮೀಟರ್ ತೋರಿಸ್ತಿದೆ. ಈ ಚಿಕ್ಕ ಚಿಕ್ಕ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವಾಗ್ಲೇ ಟೈಮು ಐದು ಗಂಟೆ ಆಯ್ತು. ಸೊ ನಾವೀಗ ಹೋಗುದು ಏಳುವರೆ ಎಂಟು ಗಂಟೆ ಆಗ್ತದೆ. ಕಾರ್ಕಳ ಹೋಗಿ, ಕಾರ್ಕಳದಿಂದ ಈ ಬೆಳ್ತಂಗಡಿ ಹೋಗಿ, ಉಜಿರೆ ಹೋಗಿ, ಇನ್ನು ಧರ್ಮಸ್ಥಳಕ್ಕೆ ಹೋಗುವಷ್ಟೊತ್ತಿಗೆ ಎಂಟು ಗಂಟೆ ಆಗ್ತದೆ. ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಇವತ್ತು ಇಡೀ ದಿನ ಜರ್ನಿ ಆಗಿದ್ರಿಂದ ಸ್ವಲ್ಪ ಆದ್ರೂ ರೆಸ್ಟ್ ಆಗ್ಬೇಕು. ಇನ್ನು ನಾಳೆ ಮತ್ತೆ ಜರ್ನಿ ಇರುತ್ತೆ. ಸೊ ಹಾಗಾಗಿ ಆ, ಇನ್ನು ನಾನಾದ್ರೂ ಪರವಾಗಿಲ್ಲ, ಅಣ್ಣ ಆ, ಇವತ್ತು ಜರ್ನಿ ಮಾಡಿ ಈಗ ನಾಳೆ ಕೂಡ ಜರ್ನಿ ಮಾಡಿ ನಾಡಿದ್ದವರು ಬೆಂಗಳೂರು ಹೋಗ್ಬೇಕು. ಈ ನಾವು ಎರಡು ದಿನದಲ್ಲಿ ಏನ್ ಸುತ್ತಾಡ್ತೀವಿ ಅದನ್ನ ಅವರು ಒಂದಿನದಲ್ಲಿ ಅಲ್ಲಿ ಆ ಟ್ರಾವೆಲ್ ಮಾಡ್ಬೇಕು. ಅದು ಸ್ಕೂಟಿಲೇ ಹೋಗ್ಬೇಕು ಅವರು ಇಲ್ಲಿಂದ ಬೆಂಗಳೂರಿಗೆ, ಆ, ಸಕಲೇಶ್ಪುರದಿಂದ ಬೆಂಗಳೂರಿಗೆ. ಇಲ್ಲ ಬೆಳಿಗ್ಗೆ ಬೇಗ ಎದ್ದಿದ್ರಿಂದನೂ ಸ್ವಲ್ಪ ಟಯರ್ಡ್ನೆಸ್ ಇದೆ. ಸೊ ಇವಾಗಲೇ ಟಯರ್ಡ್ ಆಗ್ತಿದೆ. ಆ, ಹಾಗಾಗಿ ಆದಷ್ಟು ನಾವು ಒಂದು ಏಳು ಏಳುವರೆಗೆ ರೀಚ್ ಆಗ್ತೇವೆ ಅಂತ ಅಂದ್ಕೊಂಡಿದ್ವಿ. ಈಗ ಇಲ್ಲೇ ಐದು ಗಂಟೆ ಆಯ್ತು. ಇದು ಹೆಡ್ಲೈಟ್ ಚೆನ್ನಾಗಿಲ್ದಿರೋದು ಕಾರಣ ನಾನು ಆದಷ್ಟು ಬೇಗ ಟ್ರಾವೆಲ್ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ಘಾಟಿಲಿ ಹಿಂಸೆ ಆಗ್ಬಿಡುತ್ತೆ, ಟರ್ನಲ್ಲಿ ಟರ್ನಲ್ಲಿ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಒಂದು ನಲ್ವತ್ತರಿಂದ ಅರವತ್ತು ಕಿಲೋಮೀಟರ್ ವರೆಗೂ ನಾನು ಇವಾಗ ಟ್ರಾವೆಲ್ ಮುಗಿಸ್ಲೇಬೇಕು ಎರಡು ಗಂಟೆಯಲ್ಲಿ. ಸೊ ಅಲ್ಲಿ ಚಿಕ್ಕ ಚಿಕ್ಕ ಪ್ಲೇಸ್ ಇರೋದ್ರಿಂದ ನಾವು ಅದನ್ನ ನೋಡ್ಕೊಂಡ್ ನೋಡ್ಕೊಂಡ್ ಬಂದಿದ್ರಿಂದ ನಮ್ಗೆ ಇಷ್ಟು ಟೈಮ್ ಆಗಿದ್ದು. ಇಲ್ಲಾಂದ್ರೆ ಯಾವಾಗ್ಲೂ ನಾವು ಹೋಗಿ ಆಗ್ತಿತ್ತು. ಕ್ಯಾಮ್ರಾದಲ್ಲಿ ಬೇರೆ ಚಾರ್ಜ್ ಇಲ್ಲ, ಮೊಬೈಲಲ್ಲಿ ಬೇರೆ ಚಾರ್ಜ್ ಇಲ್ಲ, ಪವರ್ ಬ್ಯಾಂಕ್ ಹಾಕೊಂಡಿದ್ದೇನೆ.
ಗಂಟೆ ಐದು ಆರಾಯಿತು. ಟಾರ್ಗೆಟ್ ರೀಚ್ ಮಾಡ್ಲಿಕ್ಕೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಆಗಿದೆ, ತುಂಬ ಟೈಮ್ ಆಯಿತು. ಓ ಸಾರಿ, ಬಂದ್ ಬಂದ್ರು ಅವ್ರ ಹತ್ರ ಒಂದು ವಿಷಯ ತಿಳಿಸೋಣ. ಘಾಟಿ ಸೆಕ್ಷನ್ ನೋಡಿ ಯಾವ ರೀತಿ ಕಾಣಿಸ್ತಿದೆ. ಆಚೆ ಈಚೆ ಬೆಟ್ಟ ಗುಡ್ಡಗಳು, ಫಾಗ್ಗಳು. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಫಾಗ್, ಫುಲ್ ಫಾಗ್. ಇನ್ನು ಸ್ವರ್ಗ ಅಂತ ಹೇಳೋದೇ ಇದಕ್ಕೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಿದೆ ವೆದರ್, ಯಾವ ರೀತಿ ಚೇಂಜ್ ಆಯ್ತು ವೆದರ್ ಅಲ್ಲಿಂದ ಇಲ್ಲಿಗೆ, ಯಾವ ರೀತಿ ಚೇಂಜ್ ಆಯ್ತು ನೋಡಿ ವೆದರ್. ನಾನು ಈ ಕುದುರೆಮುಖ ರೂಟಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ಈ ರೂಟಲ್ಲಿ ಬರ್ತಾ ನಾನು ಸಖತ್ ಎಂಜಾಯ್ ಮಾಡ್ತಿದ್ದೀನಿ ಈ ಪ್ಲೇಸ್ಗಳನ್ನ. ಹಾಗೆ ನೀವುಗಳು ವ್ಯೂವರ್ಸ್ ಯಾರೆಲ್ಲ ಈ ರೂಟಲ್ಲಿ ಬಂದಿದ್ದೀರಾ, ಈ ರೂಟ್ನ ಎಂಜಾಯ್ ಮಾಡಿದ್ದೀರಾ, ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನನಗೆ ಡಿ ಎಂ ಮಾಡಿ, ಆ ಪ್ಲೇಸಿದ್ದು ಏನು ಸ್ಟೋರಿಗಳಿದೆ ಅದನ್ನ ನಮಗೆ ಎಕ್ಸ್ಪ್ಲೈನ್ ಮಾಡಿಕೊಡಿ ಅಂತ. ಆ ಸ್ಟೋರಿಗಳನ್ನ ನಾನು ನನ್ನ ಚಾನಲಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅಂತ ಪ್ಲೇಸ್ಗಳು ಯಾವುದಾದ್ರೂ ಇದ್ರೆ ಡಿ ಎಂ ಮಾಡಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ same B M in Kannada ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಲಿಂಕ್ ಲಿಂಕ್ ಕೊಟ್ಟಿದ್ದೇನೆ ನಂದು ಇನ್ಸ್ಟಾಗ್ರಾಮ್ ಇದು. ಓ ಇವಾಗ ಇಲ್ಲಿ ಯಾವ ರೂಟು? ಸೊ ಸ್ಟ್ರೈಟು ಧರ್ಮಸ್ಥಳ, ಕಾರ್ಕಳ, ಮಂಗಳೂರು. ಈ ಕಡೆ ರೈಟು ಕೊಪ್ಪ, ಶೃಂಗೇರಿ. ಶೃಂಗೇರಿಗೆ ಇಪ್ಪತ್ತೊಂಬತ್ತು ಕಿಲೋಮೀಟರ್, ಹಾಗೆ ಕೊಪ್ಪಕ್ಕೆ ಐವತ್ತಾರು ಕಿಲೋಮೀಟರ್. ನೋಡಿ ಫ್ರೆಂಡ್ಸ್, ಎಷ್ಟು ಮಂಜಿವಾಗ ಫುಲ್ಲು ರೋಡೇ ಕಾಣ್ತಿಲ್ಲ. ಏನು ಆ ಕಡೆಯಿಂದ ಇಂಡಿಕೇಟರ್ ಹಾಕೊಂಡು ಬಂದ್ರೆ ಮಾತ್ರ ಗಾಡಿ ಕಾಣಿಸ್ತದೆ, ಅಷ್ಟು ಫುಲ್ಲು ಮಂಜು ಕವಿದಿದೆ ಫುಲ್ಲು. ಇನ್ನು ಕತ್ಲಾದ್ರೆ ಅಂತೂ ರೋಡ್ ಕಾಣುದೇ ಇಲ್ಲ. ಸೊ ನೋಡಿ, ಆ ಕಡೆಯಿಂದ ಲೈಟ್ ಹಾಕೊಂಡು ಬಂದ್ರೆ ಮಾತ್ರ ಗಾಡಿ ಕಾಣಿಸೋದು. ಈಗ ನಮ್ಮಣ್ಣವರು ಅಷ್ಟೇ ರೆಡ್ ಲೈಟ್ ಇರೋದ್ರಿಂದ ಗಾಡಿ ಕಾಣಿಸ್ತು, ಇಲ್ಲಂದ್ರೆ ಇಲ್ಲ.
ಫೈನಲಿ ಫ್ರೆಂಡ್ಸ್, ನಾವು ಬಜಗೋಳಿ ಬರಬೇಕಾದ್ರೆ ಏಳು ಮುಕ್ಕಾಲಾಗಿತ್ತು. ಫುಲ್ಲು ಟಯರ್ಡ್ ಆಗಿದ್ದರಿಂದ ಬಜಗೋಳಿಲಿ ಒಂದು ಕಡೆ ಫಾಸ್ಟ್ ಫುಡ್ ತಿಂದ್ಕೊಂಡು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೊರಟ್ವಿ. ಬಜಗೋಳಿಯಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಕಂಟಿನ್ಯೂ ಮಳೆ ಇದ್ದಿದ್ದರಿಂದ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ನಂತರ ನಾವು ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಒಂಬತ್ತುವರೆ ಆಗಿತ್ತು. ಆಮೇಲೆ ಅಲ್ಲಿ ಹೋಗಿ ರೂಮ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಛತ್ರಕ್ಕೆ ಊಟಕ್ಕೆ ಹೋದ್ವಿ. ಛತ್ರದಲ್ಲಿ ಊಟ ಮುಗಿಸ್ಕೊಂಡು ನಾವೆಲ್ಲೂ ಸುತ್ತಾಡ್ಲಿಕ್ಕೆ ಹೋಗಲಿಲ್ಲ, ತುಂಬ ಟಯರ್ಡ್ ಬೇರೆ ಆಗಿತ್ತು. ನಂತರ ಮಾರನೇ ದಿನ ಮತ್ತೆ ರೈಡ್ ಇದ್ದಿದ್ದರಿಂದ ರೂಮಿಗೆ ಹೋಗಿ ಮಲ್ಕೊಂಡ್ವಿ.